Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡು ಬೆಳಗ್ಗೆ ಬಸ್ಸಲ್ಲಿ ಹೋಗ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡಿದೀನಿ. ಬೆಳಗ್ಗೆ ಬೆಳಗ್ಗೆನೆ 5 ಗಂಟೆಗೆ ಮನೆ ಬಿಟ್ಟು ಹಾಸನ್ ಕಡೆ ಹೊರಟಿದೀವಿ. ನಾನು ಮತ್ತೆ ನನ್ನ ಫ್ರೆಂಡ್ ಇನ್ನೊಬ್ರು. ನನ್ನ ಫ್ರೆಂಡು ಸೀಮಂತ ಫಂಕ್ಷನ್ ಇದೆ, ಸೊ ಅಲ್ಲಿಗೆ ಹೋಗ್ತಾ ಇರೋದು. ಹಾಸನ್ ಬಂದು ರೀಚ್ ಆದ್ಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ರು. ಅವರೇ ನಮ್ಮನ್ನ ಪಿಕಪ್ ಮಾಡಿದ್ರು. ಫಸ್ಟ್ ಟೈಮ್ ಹೋಗ್ತಾ ಇರೋದು, ಪ್ಲೇಸ್ ಎಲ್ಲ ಗೊತ್ತಿಲ್ಲ ಅಲ್ವಾ, ಹೋಗೋದ್ ಹೆಂಗೆ ಅಂತ. ಹಾಗಾಗಿ ಹಾಸನ್ ಬಿಟ್ಟು ಒಂದ್ ಸ್ವಲ್ಪ ಮುಂದೆ ಹೋಗ್ತಿದಂಗೆನೆ ಜೋಳಗಳು ಜಾಸ್ತಿ ಬೆಳೀತಾರೆ ಅನ್ಸುತ್ತೆ ಹಾಸನ್ ಸೈಡು. ನನ್ಗೆ ಏಂತಿಗೆ ಹಿಂಗ್ ಲಾಸ್ ಆಗಿದೆಯಾ, ಹಿಂಗ್ ಒಣಗಾಕ್ ಬಿಟ್ಟಿದ್ದಾರೆ ಅಂತ ಅನ್ನಿಸ್ತು. ಸೊ ಆಮೇಲೆ ಆಮೇಲೆ ನಾನೇ ಇನ್ವೆಸ್ಟಿಗೇಷನ್ ಮಾಡ್ತಾ ರಿಸರ್ಚ್ ಮಾಡ್ಕೊಂಡು ಹೋದೆ. ಮನೆ ಮುಂದೆಲ್ಲ ಜೋಳ ಹಾಕಿದ್ರಲ್ವಾ, ಜೋಳ ಕಿತ್ಕೊಂಡು ಆಮೇಲೆ ಒಣಗಾಕ್ ಹಾಕಿರ್ತಾರೆ, ಅಂದ್ರೆ ಗೊಬ್ಬರ ಆಗಕ್ ಅಲ್ಲೇ ಬಿಟ್ಟಿರ್ತಾರೆ ಅಂತ ಗೊತ್ತಾಯ್ತು. ಇನ್ನೇನ್ ಸಕಲೇಶ್ಪುರ ರೂಟ್ ರೀಚ್ ಆಗ್ತಿದಂಗೆ ಕಾಫಿ ತೋಟಗಳು, ಅದನ್ನೆಲ್ಲ ನೋಡ್ಕೊಂಡು ನನ್ ಫ್ರೆಂಡ್ ಮನೆ ಹತ್ರ ಬಂದ್ ರೀಚ್ ಆದ್ವಿ. ಹೇಗಿದೆ ಜೋಡಿ? ಚೆನ್ನಾಗಿದೆ ಅಲ್ಲ? ಸಖತ್ತಾಗಿದೆ. ಫೋಟೋಶೂಟ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ನನ್ ಫ್ರೆಂಡ್ ಕೂಡ ಮುದ್ದ ಕಾಣಿಸ್ತಿದ್ಲು, ಗೊಂಬೆ ತರ. ದೃಷ್ಟಿ ತೆಗ್ದ್ಬಿಡಿ ಅಲ್ಲಿಂದ. ಈ ವ್ಲಾಗ್ನ ಒಂದ್ ಸ್ವಲ್ಪ ಲೇಟಾಗೆ ಹಾಕಿದೀನಿ, ಯಾಕಂದ್ರೆ ನನ್ಗೆ ಅನ್ಸಿದ್ದು ಸ್ಟಾರ್ಟಿಂಗ್ ಅಲ್ಲೇ ಹಾಕೋದ್ ಬೇಡ ಅಂತ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡೋಣ ಸೀಮಂತ ವ್ಲಾಗ್ನ ಅನ್ಬಿಟ್ಟು ಸ್ವಲ್ಪ ಲೇಟಾಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂಡ್ ಇವಾಗ ಶೂಟ್ಸ್ ಎಲ್ಲ ಆದ್ಮೇಲೆ ಶಾಸ್ತ್ರಗಳನ್ನ ಸ್ಟಾರ್ಟ್ ಮಾಡಿದ್ರು. ತುಂಬಾ ಜನ ಬಂದಿದ್ರು. ನಾನು ಫಸ್ಟ್ ಟೈಮ್ ನನ್ನ ಫ್ರೆಂಡ್ ಮನೆಗ್ ಬಂದಿರೋದು. ನನ್ಗಂತೂ ಹೊಸ ಮನೆ, ಹೊಸ ಜನ, ಹೊಸ ಪ್ಲೇಸ್ ಅಂತಾನೆ ಅನ್ನಿಸ್ಲಿಲ್ಲ. ಎಲ್ಲಾರು ಅಷ್ಟು ಚೆನ್ನಾಗಿ ಅಷ್ಟು ಕ್ಲೋಸ್ ಆಗಿ ಮಾತಾಡ್ಸ್ತಿದ್ರಲ್ವಾ. ಸೊ ಅವ್ರ ಕಡೆಯಿಂದ ಆ ಫೀಲ್ ಬಂದ್ರೇನೆ ನಮ್ ಕಡೆಯಿಂದ ಆ ಫೀಲ್ ಹೋಗೋದು ಅಲ್ವಾ. ಅಷ್ಟು ಕ್ಲೋಸ್ ಆಗಿದ್ರು, ಚೆನ್ನಾಗಿ ಮಾತಾಡಿಸ್ತಿದ್ರು ಅವ್ರ ಫ್ಯಾಮಿಲಿ ಅವರೆಲ್ಲ. ನನ್ಗಂತೂ ಹೊಸ ಜಾಗಕ್ಕೆ ಬಂದಿದ್ದೀನಿ ಅಂತ ಅನಿಸ್ತಿಲ್ಲ, ಎಲ್ಲೋ ನನ್ಗೆ ಅವಾಗ್ಲಿಂದ ಪರಿಚಯ ಇದ್ರು ಅನ್ನೋ ತರನೇ ಅನಿಸ್ತಿತ್ತು. ಅಲೋನ್ ಫೀಲ್ ಅಂತಾನೆ ಅನ್ಸ್ಲಿಲ್ಲ ನನ್ಗೆ. ಅಂಡ್ ಲಾಸ್ಟ್ ಅಲ್ಲಿ ಈ ತರ ಏನೋ ಕ್ಯಾಂಡಿಡ್ ಪಿಕ್ ತಗೋತೀನಿ ಅಂತ ಹೇಳಿದ್ರು ಫೋಟೋಗ್ರಾಫರ್, ಅದಕ್ಕೆ ಈ ತರ ಎಲ್ಲ ಉರ್ಗಡ್ಲೆಲ್ಲ ಹಾಕ್ತಾ ಇದೀವಿ. ಅಂಡ್ ನಮಗೂ ಕೂಡ ಹೊರಡೋದ್ ಲೇಟ್ ಆಗತ್ತೆ ಅನ್ಬಿಟ್ಟು ಊಟ ಕುತ್ಕೊಂಡ್ವಿ. ಊಟ ಕೂಡ ಸಖತ್ತಾಗಿತ್ತು, ತುಂಬಾ ಟೇಸ್ಟಿಯಾಗೆ. ಅಂಡ್ ಮನೆ ಕೂಡ ತುಂಬಾ ಚೆನ್ನಾಗಿದೆ. ನಂಗೆ ಆ ಊರ್ ಇಷ್ಟ ಆಯ್ತು. ಇನ್ನೇನು ಕೂರ್ಗ್ ಹತ್ತತ್ರ, ಸಕಲೇಶ್ಪುರ ಹತ್ತತ್ರ ಅಲ್ವಾ, ಸೊ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ 120 ಮನೆ. ನನ್ಗಂತೂ ಈ ತರ ಪ್ಲೇಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಂಗಂತೂ ಅವ್ರ ಮನೆ, ಅವ್ರ ಊರು ಎಲ್ಲ ಇಷ್ಟ ಆಯ್ತು. ನನ್ನ ಫ್ರೆಂಡ್ಗೆ ಅದನ್ನೇ ಹೇಳ್ತಾ ಇದ್ದೆ. ಅಂಡ್ ಅವ್ರ ಫ್ಯಾಮಿಲಿ ಕೂಡ ಅಷ್ಟು ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಅಷ್ಟು ಕ್ಲೋಸ್ ಆಗಿ ಮಾತಾಡ್ಸ್ತಿದ್ರು, ಎಲ್ಲ ಚೆನ್ನಾಗಿದ್ರು. ಹಾಗಾಗಿ ಅಂಡ್ ಇನ್ನೇನ್ ನನ್ನ ಫ್ರೆಂಡ್ನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಅವರ ಅಮ್ಮನ ಮನೆ ಕಳಿಸ್ತಿದ್ರು. ನಾವು ಕೂಡ ಇನ್ನೇನ್ ಲೇಟ್ ಆಗತ್ತೆ ಅನ್ಬಿಟ್ಟು ಹೊರಟಿದೀವಿ. ಬೆಂಗಳೂರು ರೀಚ್ ಆಗೋದು ಲೇಟ್ ಆದ್ರೆ ಕಷ್ಟ, ನೈಟ್ ಟೈಮ್ ಆಗೋಗುತ್ತೆ ಅನ್ಬಿಟ್ಟು ನಾವು ಇವಾಗ ಹೊರಟಿದೀವಿ.
ಇವಾಗ ಬರ್ಡೇಗೆ ಹೋಗ್ತಾ ಇದೀವಿ. ನಮ್ಮಮ್ಮ ಇದ್ದಕ್ಕಿದ್ದಂಗೆ ಸಡನ್ ಆಗಿ ಹಿಂಗ್ ನಿಂತ್ಕೊಂಡ್ರೆ ಭಯ ಆಯ್ತದೆ. ಯಾಕೆ ಹೇಳು?
ಇವಾಗ ಬಂದ್ ನಿಂತಿದ್ದೀವ ಇಲ್ಲಿ ಹೋಗಕ್ಕೆ. ಹಿಂಗ್ ಸುಮ್ನೆ ಹಿಂಗ್ ನಿಂತ್ಕೊಂಡು ಹಿಂಗ್ ಎಕ್ಸ್ಪ್ರೆಷನ್ ಕೊಟ್ರೆ ಯಾರಿಗ್ ತಾನೇ ಭಯ ಆಗಲ್ಲ. ಯಾಕೆ ಅಂತ ಬಾಯ್ಬಿಟ್ಟು ಕೇಳಿದ್ರು ಹೇಳ್ತಾ ಇಲ್ಲ. ಇವಾಗ ನನ್ನ ತಂಗಿದೀರು ಬರ್ಡೇ ಗಿಫ್ಟ್ ಇದು ನಾನು ಆಕ್ಚುಲಿ ಕೊಡ್ತಿರೋದಲ್ಲ, ನನ್ನ ತಂಗಿದೀರು ಇಟ್ಬಿಟ್ಟು ಹೋಗಿದ್ದಾರೆ. ಅಮ್ಮ ಒಳ್ಳೆ ಏನಾಯ್ತು ಹೇಳು, ರಾತ್ರಿ ಎಲ್ಲ ಹಿಂಗ್ ಆಡ್ಬೇಡ. ಬರ್ಡೇ ಗಿಫ್ಟು ಅವ್ರು ಕೊಟ್ಬಿಟ್ಟು ಇಟ್ಬಿಟ್ಟು ಹೋಗಿದ್ದಾರೆ, ಅವ್ರು ಆಲ್ರೆಡಿ ಹೋಗಿದ್ದಾರೆ, ತಗೊಂಡ್ ಬರಕ್ ಹೇಳಿದ್ರು. ಸೊ ಇವಾಗ ಹೋಗೋಣ ಅಂತ. ಇದ್ರಲ್ಲಿ ಏನೇನೋ ಇಟ್ಟಿದ್ದಾರೆ, ಏನ್ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ.
ಸರಿ ಬಾ, ಕೀ ಇಟ್ಕೋ.
ಮತ್ತೆ ಇಷ್ಟೊತ್ತಕ ಏನಾಯ್ತು? ಮೋ ಏ ಏನನ್ ಅಲ್ಲಿ ಏನದು, ಏನು ಏನ್ ಮಾಡ್ತಿದ್ಯಾ?
ಸುಮ್ಮನೆ
ಎದುರ್ಸಕ್ಕೆ ನಾನು ಎದ್ರುಕೊಳ್ಳಲ್ಲ.
ಆಯ್ತಾ?
ನಾನು ಹೋಯ್ತೀನಿ ಇಲ್ಲಿಂದ.
ನೋಡಿ ಹೆಂಗೆ ಎದ್ರಕಂತಾಳೆ ನೋಡಿ ನೀವೇನೆ.
ಸುಮ್ಮನೆ ಏ ಬಾ ಬಾ ಸುಮ್ಮನೆ, ರಾತ್ರಿ ಎಲ್ಲ ಹಿಂಗ ಆಡ್ಬೇಡ ಬಾ ಸುಮ್ಮನೆ ಅಲ್ಲಿ.
ಇಷ್ಟೇ ಸಾಕು ನೋಡಿ, ಅಷ್ಟಕ್ಕೆ ಎದ್ರಕಂತಾಳೆ ಅಷ್ಟೇ ಅವಳಿಗೆ.
ಬಾ, ಹೆಂಗೋ ಆಡ್ತೀಯ. ಹೋಗೋಣ ಇವಾಗ, ಹೋಗ್ಬಿಟ್ಟು ಅಲ್ಲಿ ನೋಡೋಣ. ವಿಡಿಯೋ ಆದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಊಟ ಮಾಡ್ಕೊಂಡ್ ಬರೋದು ಅಷ್ಟೇ.
ಎಲ್ರು ಬಂದ್ಮೇಲೆ ಬರ್ಡೇ ಸೆಲೆಬ್ರೇಷನ್ ನ ಸ್ಟಾರ್ಟ್ ಮಾಡ್ಕೊಂಡ್ರು. ಕಾಪಿ ರೈಟ್ಸ್ ಆಗುತ್ತೆ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಮ್ಯೂಸಿಕ್ ಜಾಸ್ತಿ ಹಾಕ್ಬಿಟ್ಟಿದ್ರು.
ಇಲ್ಲೇ ಬರ್ತಿದ್ದಿದ್ದಲ್ಲ ಲಡ್ಡು. ಹಾ
ಇಲ್ಲ ಬನ್ನಿ, ನಾವ್ ಅಲ್ಲಿಗೆ ಹೋಗ್ತೀವಿ.
ನೀನು ಬರ್ಡೇ ಪಾರ್ಟಿ ಮುಗೀತು, ಇವಾಗ ಊಟ ಮಾಡ್ತಿದ್ದೀವಲ್ಲ ಬೇಬಿ? ಅಲ್ಲ ಬೇಬಿ?
ಇವಾಗ ನನ್ನ ತಂಗಿದಿರ್ ಬರ್ಡೇ shopping ಅಂತ ಹೋಗ್ತಾ ಇರೋದು. ಸೊ ವೆದರ್ ಹೇಗಿದೆ ಅಂದ್ರೆ ಫುಲ್ಲು ಬೆಂಗಳೂರ್ದು ನಿನ್ನೆಯಿಂದ ವೆದರ್ ಮೋಡ ಮುಚ್ಕೊಂಡಂಗೆ ಇದೆ, ಬಿಸಿಲಿಲ್ಲ ನೋಡಿ. ಬೆಳಗ್ಗೆ ಎಲ್ಲ ಈ ತರ ಮಳೆ ಬಂದಿದೆ, ಫುಲ್ ಜಿಡಿ ಜಾಸ್ತಿ ಆಗೋಗಿತ್ತು. ಸೊ ಹೋಗಕ್ ಆಗ್ತಿರ್ಲಿಲ್ಲ, ಬೇಡ ಅನ್ಕೊಂಡೆ ಸುಮ್ಮನೆ ಇದ್ದಿದ್ದು. ಆ್ಯಂಡ್ ಇವಾಗ ನಾವು ಹೋಗ್ತಾ ಇದ್ದೀವಿ. 12 ಗಂಟೆ, 12:45, 1 ಗಂಟೆಗೆ ಮನೆ ಬಿಡ್ತಾ ಇದ್ದೀವಿ. ಹೋಗೋ ಇಂಟ್ರೆಸ್ಟ್ ಇರಲಿಲ್ಲ, ಲೇಟಾಗಿ ಎದ್ದಿದ್ದು. ಸೊ ಇನ್ನೇನು ಬರ್ಡೇ ಬಂತಲ್ಲ ಹತ್ರ, ಹೋಗ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇರೋದು. ಸೊ ನೋಡೋಣ ಏನೇನು shopping ಮಾಡ್ಬೋದು ಅಂತ.
ಮನೇಲಿ ಯಾರಿಲ್ಲ, ಬೋರ್ ಆಗುತ್ತೆ ಅಂದ್ಬಿಟ್ಟು ನಾನು ನನ್ನ ತಂಗಿ shopping ಬಂದ್ಬಿಟ್ಟಿದೀವಿ. ನೋಡೋಣ ಏನೇನ್ ಪರ್ಚೇಸ್ ಮಾಡ್ತೀವಿ ಅಂತ. ಅವ್ರ ನೆಪದಲ್ಲಿ ಅವ್ರ ಬರ್ಡೇ shopping ಅನ್ಕೊಂಡ್ ನಾನು ಕೂಡ ನನಗೆ ಏನೇನ್ ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡ್ಬಿಟ್ಟಿದೀನಿ. ಸ್ವಲ್ಪ ಅವಾಯ್ಡ್ ಮಾಡಿದೆ. shopping ಅಂತ ಬಂದಾಗ ನಮಿಗ್ ನಾವು ತಗೊಳ್ದಾನೆ ಹೋಗಕ್ ಮನ್ಸೇ ಬರಲ್ಲ ಅಲ್ವಾ? ಸೊ ನಾನು ಕೂಡ ಹಾಗೆ ಕೈಯಲ್ಲಿ ಬರ್ಲಿಲ್ಲ, ಅವರಿಗೆ ಏನ್ ಬೇಕಾದ್ರೂ shopping ಮಾಡ್ಕೊಂಡ್ರು. ನಾನು ಕೂಡ ಗಿಫ್ಟ್ ಕೊಡ್ಸಿದೀನಿ, ಬಟ್ಟೆ ಕೊಡ್ಸಿದೀನಿ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ್ದ್ಯಾವ್ದು ಯಾರ್ಯಾರಿಗೆ ಏನೇನ್ ಬಟ್ಟೆ ಕೊಡ್ಸಿದೀನಿ ಅನ್ಬಿಟ್ಟು. ಸ್ವಲ್ಪ ಮಾತ್ರ ನಾನು ವಿಡಿಯೋಗಳನ್ನ ತಗೊಂಡೆ, ಹಾಗಾಗಿ ಅದೇ ಒಂದ್ ಸ್ವಲ್ಪ ಗ್ಲಿಮ್ಸ್ ಆಡ್ ಮಾಡಿದೀನಿ. ಮನೆಗೆ ಹೋದ್ಮೇಲೆ ನೋಡಿ.
shopping ಮುಗಿಸ್ಕೊಂಡ್ ಮನೆಗ್ ಬಂದ್ವಿ. ಅಂಡ್ ಏನಂದ್ರೆ ಎಲ್ಲ ತಗೊಂಡ್ ಬಂದಿರೋದು ಇಲ್ಲಿದೆ. ಸೊ ಇದನ್ನ ನಮ್ಮ ಅಮ್ಮವ್ರು ಬಂದ್ಮೇಲೆ ಓಪನ್ ಮಾಡೋಣ ಅಂತ. ಅಂಡ್ ಇವಾಗ ಅವರು ಔಟ್ಸೈಡ್ ಹೋಗಿದ್ದಾರೆ ಏನೋ ಫಂಕ್ಷನ್ಸ್ಗೆ. ಸೊ ಅವ್ರು ಬಂದ್ವಾಗ ಎಲ್ಲ ಓಪನ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ. ಅಂಡ್ ಅವ್ರು ಬರೋಷ್ಟರಲ್ಲಿ ನಾವೇನ್ ಮಾಡೋಣ ಅನ್ಕೊಂಡಿದೀವಿ ಅಂದ್ರೆ, ನಮ್ಮಮ್ಮ ಏನೋ ಫ್ರಿಜ್ಜಲ್ಲಿ biriyani, ಸಾರಿ ಏನದು ಚಿಕನ್ ಇಟ್ಟಿದ್ರಂತೆ. ಅವ್ರು ಹೇಳೇ ಇಲ್ಲ, ಇಲ್ಲಾಂದ್ರೆ ನಾವು ಬೆಳಗ್ಗೆನೆ ಏನಾದ್ರು ಪ್ರಿಪೇರ್ ಮಾಡ್ಬಿಡ್ತಿದ್ವಿ. ಇವಾಗ ಆಲ್ರೆಡಿ 8 o'clock ಹತ್ತತ್ರ ಆಯ್ತಾ ಬಂತು, 8 o'clock. So ಇವಾಗ ಏನಾದ್ರು ಮಾಡೋಣ ಅಂತ. ಏನಂದ್ರೆ ಗ್ರೇವಿ, ಆಕ್ಚುಲಿ ಗ್ರೇವಿ ಮಾಡೋಣ ಅನ್ಕೊಂಡಿದ್ವಿ, ಬಟ್ ಗ್ರೇವಿ ಚೆನ್ನಾಗಿರಲ್ಲ, ಏನಾದ್ರು ಬೇಗ ಬೇಗ ಆಗೋದ್ ಮಾಡೋಣ ಅನ್ಕೊಂಡು ಇವಾಗ ಬಿರಿಯಾನಿಗೆ ರೆಡಿ ಮಾಡ್ಕೊಂತ ಇದೀವಿ ನಾನು ನನ್ನ ತಂಗಿ. ನೋಡೋಣ, ಬೇಗ ಆಗುತ್ತೆ ಅಲ್ವಾ, ಬೇಗ ಆಗುತ್ತೆ, ನೋಡೋಣ. ಅದು ಅವ್ರು ಬರೋ ಅಷ್ಟ್ರಲ್ಲಿ ಮಾಡ್ಬೇಕು. ಇನ್ನೇನು ಅವರು ಕೂಡ ಬರ್ತಿದ್ದಾರೆ, ಎಲ್ಲಿಡ್ತಾರೆ ಅನ್ನೋ ಐಡಿಯಾನು ಇಲ್ಲ. ಎಲ್ಲಿಟ್ಟಿರ್ಬೋದು? ಸಿಕ್ತು, ಇಷ್ಟಿದೆ. ಇಷ್ಟರಲ್ಲಿ ಇವಾಗ biriyani ಪ್ರಿಪೇರ್ ಮಾಡ್ಬೇಕು. ನಾವು ಔಟ್ ಸೈಡ್ ತಗೊಬಂದ್ಬಿಡೋಣ ಅನ್ಕೊಂಡ್ವಾ. ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ, ಇನ್ ಬೆಳಗ್ಗೆ ಟಿಫನ್ ಮಾಡ್ಕೊಂಡು ಹೋಗಿದ್ ನಾವು ಮನೆಯಿಂದಾನೆ. ಸೊ ಇನ್ನ ಅಲ್ಲೂ ಏನು ತಿನ್ನಕ್ ಆಗ್ಲಿಲ್ಲ, ತಿನ್ನಕ್ಕೂ ಹೋಗ್ಲಿಲ್ಲ, ಬರೀ ಅದು ಇದು shopping ಅಂತ ಮುಗಿಸ್ಕೊಂಡ್ವಿ. ನೋಡೋಣ, ಬರ್ಡೇಗೆಲ್ಲ ಡ್ರೆಸ್ ತಗೊಂಡ್ ಬಂದಿದ್ದೀನಿ ಅಂಡ್ ಅವರು ತಗೊಂಡಿದ್ದಾರೆ. ನನ್ ಕಡೆಯಿಂದ ಗಿಫ್ಟ್ ಕೂಡ ನಾನು ಕೊಡಿಸ್ತಾ ಇದ್ದೀನಿ ಬರ್ಡೇಗೆ. ಆ ಡ್ರೆಸ್ ಅದ್ ಇಷ್ಟ ಆಗತ್ತಾ ಇಲ್ಲ ಅಂತ ಗೊತ್ತಾಗುತ್ತೆ, ಅವ್ರು ಬಂದಾಗ ಓಪನ್ ಮಾಡೋಣ ಅಂತ ಇದೀವಿ. ಇವಾಗಲೇ ಓಪನ್ ಮಾಡೋಣ ಅನ್ಕೊಂಡೆ, ಅವ್ರು ಬಂದಾಗ ಹೆಂಗ್ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾರ್ಯಾರು ಏನೇನು ರಿಪ್ಲೈ ಕೊಡ್ಬೋದು ಅಂತ ಗೊತ್ತಾಗತ್ತಲ್ಲ. ಸೊ ಹಾಗಾಗಿ ಅಂಡ್ ಇವಾಗ ಅದೊಂಚೂರು ವಾಶ್ ಮಾಡ್ಕೊಂಡು biriyani ಸ್ಟಾರ್ಟ್ ಮಾಡ್ಬಿಡೋಣ. ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, because first ಮಾಡ್ಬಿಟ್ಟು ಫ್ರೆಶ್ ಅಪ್ ಆಗೋಣ ಅಂತ.
ಹೊಟ್ಟೆ ಬೇರೆ ಹಶ್ವಾಗ್ತಿದ್ಯಲ್ಲ, ಇನ್ನೇನು ಅವರು ನಿಯರ್ ಬೈ ಇರ್ತಾರೆ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊಂತೀನಿ. ಸೊ ಮಾಡ್ತಾ ಮಾಡ್ತಾ ತೋರಿಸ್ತೀನಿ ಗೈಸ್. ನಾನಿಲ್ಲಿ ಚಿಕನ್ಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು, ಸೊ ಸ್ವಲ್ಪ ಹಾಕೊಂತ ಇದ್ದೀನಿ.
ಅಲ್ಲಿ ನಾನು ಈರುಳ್ಳಿ ಕುಯ್ದಿರೋದು.
ಆ್ಯಂಡ್ ಇಲ್ಲಿ ಒಂದ್ ಸ್ವಲ್ಪ ಮೊಸರು ಹಾಕೊಂತ ಇದ್ದೀನಿ. ಇಲ್ಲೊಂದು ಅರ್ಧ ಕೆಜಿ ಚಿಕನ್ ಇರ್ಬೇಕಲ್ಲ, ಇದನ್ನ ಫಸ್ಟ್ ಇವಾಗ ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಅಂತ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಮ್.
ಒಂದು ಚಿಕನ್ ಒಗ್ಗರಣೆ ಹಾಕೊಳ್ಳೋ ತನಕ ಇದಿರ್ಲಿ. ಇಲ್ಲಿ ನನ್ನ ತಂಗಿ ಈರುಳ್ಳಿ ಕಟ್ ಮಾಡ್ತಿದ್ದಾಳೆ. ಮಸಾಲೆಗೆ ಇಲ್ಲಿ ಕೊತ್ತಂಬರಿ ಮತ್ತೆ ಪುದೀನ, ಒಂದೆರಡು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತೆ ಏನದು ಹಸಿ ಶುಂಠಿ ಹಾಕೊಂಡಿರೋದು. ಸ್ವಲ್ಪ ನೀರ್ ಹಾಕೊಂಡು ಇದನ್ನ ಪೇಸ್ಟ್ ಮಾಡ್ಕೊಂತೀನಿ. ಮಸಾಲೆ ರೆಡಿ ಆಯ್ತು. ಇದು ಬೇರೆ ಘಾಟ್ ಹೊಡಿತೈತೆ ಗೈಸ್, ಹೆವಿ ಘಾಟ್ ಹೊಡಿತಿದೆ. ಇವಳು ಜಾಸ್ತಿ ಹಾಕಿಸ್ಬಿಟ್ಟವಳೆ. ಇವಾಗ ಬೆಳ್ಳುಳ್ಳಿ <coughs> ಯಪ್ಪ, ಒಂದು 3 ಟೊಮೆಟೊ ಬೇಕಾಯ್ತು, ಟೊಮೆಟೊ ಕಟ್ ಮಾಡ್ಕೊಂಡಿರ್ಲಿಲ್ಲ. ಸೊ ಈಗ ಅಂಬಿಕಾ, ಇನ್ ಕೇಸ್ ಖಾರ ಇದ್ರೆ ಇಡೀ biriyani ನೀನೇ ತಿನ್ಬೇಕು ನೋಡ ಆಮೇಲೆ. ಓಕೆ, ಇವಾಗ ಇಷ್ಟೇ ಮಸಾಲ. ಅಕ್ಕಿ ನೆನೆ ಹಾಕೊಂಡಿದೀನಿ, ಇನ್ನ ಪ್ರಿಪೇರ್ ಚೆನ್ನಾಗಿ ಕಾಯ್ದೈತೆ. ಇವಾಗ ಪಲಾವ್ ಮಸಾಲ ಹಾಕೊಂತ ಇದೀನಿ, biriyani ಮಸಾಲ ಇದು. ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಇದನ್ನ ಹಾಕೊಬೇಕಿಲ್ಲ ಅಂದ್ರೆ ಸೀದೋಗ್ಬಿಡುತ್ತೆ ಗೈಸ್. ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ರೋಸ್ಟ್ ಆಗಿ ಘಮ ಘಮ ಬರ್ತಿದೆ. ಇವಾಗ ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಒಂದ್ ಸ್ವಲ್ಪ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ಚಿಕ್ಕದಾಗೆ ಉದ್ದಕ್ಕೆ ಹೆಚ್ಕೊಂಡಿರೋದು. ಇವಾಗ ಈರುಳ್ಳಿ ಬ್ರೌನ್ ಕಲರ್ ಬಂದೈತೆ. ಸೊ ಈರುಳ್ಳಿ ಬ್ರೌನ್ ಕಲರ್ ಬಂದ ಮೇಲೆ ನಾವು ಮಸಾಲೆ ಹಾಕೋಬೇಕು, ಗ್ರೀನ್ ಮಸಾಲ. ಬಟ್ ಹೆವಿ ಖಾರ ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮೆಣಸಿನ್ಕಾಯಿ ಸ್ವಲ್ಪ ತೆಗ್ದಿಟ್ಬಿಟ್ಟು ಆಮೇಲೆ ರುಬ್ಕೋಬೇಕಿತ್ತು, ನಾನು ಹಂಗ್ ಮಾಡ್ಲಿಲ್ಲ. ನೋಡೋಣ ಹೇಗಿರತ್ತೆ. ಖಾರ ಆದ್ರೆ ಗೊತ್ತಿಲ್ಲ ಗೈಸ್, ಬೈಸ್ಕೋತೀನೇನೋ. ಇವಳು ಹೇಳ್ತಿದ್ದಾಳೆ ಅದು ಎಲ್ಲ ನೀರು ಮತ್ತೆ ಇದೆಲ್ಲ ಹಾಕ್ತಿವಲ್ಲ, ಏನದು ಅಕ್ಕಿ, ಅವಾಗೆಲ್ಲ ಸರಿ ಹೋಗುತ್ತೆ ಅಂತ. ವೆಯ್ಟ್ ಅಂಡ್ ವಾಚ್ ಅಷ್ಟೇ. ಸೊ ಮಸಾಲೆ ಹಾಕಿದ್ಮೇಲೆ ಇವಾಗ ಟೊಮೆಟೊ ಹಾಕೋಬೇಕು. ಆಯ್ತು, ಟೊಮೆಟೊ ಹಾಕಿ ಇದನ್ನ ಒಂದು 5 ಮಿನಿಟ್ಸ್ ಎಣ್ಣೆ ಎಲ್ಲ ತೇಲ್ ಬರೋ ತನಕ ಬಿಟ್ಕೊಬೇಕು. ಆಮೇಲೆ ಮಿಕ್ಕಿದ್ದು ಏನೇನಾದ್ರೂನು ಈ ಏನದು ಇವಾಗ ಚಿಕನ್ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಏನ್ ಹಾಕೊಬೇಕಂದ್ರೆ, ಅಯ್ಯೋ ನನಗೆ ಎಷ್ಟೋ ದಿನ ಆಗೋಯ್ತು biriyani ಮಾಡಿ, ಏನು ಬಾಯಿಗೆ ಬರ್ತಾ ಇಲ್ಲ ಹೇಳಕ್ಕೆ. ತುಂಬಾ ದಿನ ಆದ್ಮೇಲೆ, ತುಂಬಾ ತಿಂಗಳಾದ್ಮೇಲೆ biriyani ಮಾಡ್ತಾ ಇದ್ದೀನಿ ನಾನು. ಅಡ್ಗೆ ಮಾಡ್ತಾ ಇರೋದನು biriyani ಮಾಡ್ತಾ ಇರೋದು ತುಂಬಾ ತಿಂಗಳಾದ್ಮೇಲೆ. ಸೊ ಇವಾಗ ಇದನ್ನ ಎಣ್ಣೆ ಬಿಡ್ಕೊಳಕ್ ಬಿಡೋಣ. ಅಂಡ್ ನೆಕ್ಸ್ಟ್ ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರು ಮತ್ತೆ ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕ್ಬೇಕು. ಆಮೇಲೆ ತೋರಿಸ್ತೀನಿ, ಪಾಸ್ ಮಾಡು. ಇವಾಗ ಮಸಾಲೆ ಚೆನ್ನಾಗಿ ಬೆಂದಿದೆ ನೋಡಿ, ಎಣ್ಣೆ ಎಲ್ಲ ಮೇಲ್ ಬಿಡ್ಕೊಂಡು ಟೊಮ್ಯಾಟೊ ಎಲ್ಲ ಮೇಲ್ ಬಂದಿದೆ. ಈ ಮಸಾಲೆ ಚೆನ್ನಾಗಿ ಬಂದಿದೆ ಅಲ್ಲ ಇದು. ಇವಾಗ ಇದಕ್ಕೆ ಏನ್ ಹಾಕ್ಬೇಕಂದ್ರೆ ಸ್ವಲ್ಪ ಧನಿಯಾ ಪುಡಿ, ಅಯ್ಯೋ ಜಾಸ್ತಿ ಆಗೋಯ್ತು, ಸ್ವಲ್ಪ ಧನಿಯಾ ಪುಡಿ ಹಾಕೊಂಡಿದೀನಿ. ಅಂಡ್ ಸ್ವಲ್ಪ ಧನಿಯಾ ಪುಡಿ ಹಾಕೊಂಡಾದ್ಮೇಲೆ ಒಂದು ಚಿಟಿಕೆ ಅಷ್ಟು, ಒಂದ್ ಸ್ವಲ್ಪ ಜಾಸ್ತಿ ಏನ್ ಬೇಡ, ಸ್ವಲ್ಪ ಅರಿಶಿನ ಪುಡಿ, ಅರಿಶಿನ ಒಂದ್ ಸ್ವಲ್ಪ ಹಾಕೊಂಡಿದೀನಿ. ಅಂಡ್ ಇದಕ್ಕೆ ಹಸಿಮೆಣಸಿನ್ಕಾಯಿ ಇವಾಗ ಹಾಕೋಬಹುದು. ಏನದು ಹಸಿಮೆಣಸಿನ್ಕಾಯಿ ಅಲ್ಲ, ಚಿಲ್ಲಿ ಪೌಡರ್ ಹಾಕೋಬಹುದು.
ಚಿಲ್ಲಿ ಪೌಡರು.
ಬಟ್ ಚಿಲ್ಲಿ ಪೌಡ್ರು ನಾನು ಆಗ್ಲೇ ಮ್ಯಾರಿನೇಟ್ ಮಾಡ್ಲಿಕ್ಕೆ ಹಾಕಿದ್ದೀನಲ್ವಾ, ಸೊ ಚಿಲ್ಲಿ ಪೌಡರ್ ಅವಶ್ಯಕತೆ ಇವಾಗಿಲ್ಲ. ಇದಕ್ಕೆ ಇವಾಗ ಮೊಸರು ಹಾಕೋಬೋದಾಗಿತ್ತು, ಮ್ಯಾರಿನೇಟ್ ಮಾಡಿಲ್ಲ ಅಂದ್ರೆ ಇದಕ್ಕೆ ಮೊಸರು ಹಾಕೋಬಹುದು. ಸೊ ನಾನು ಇವಾಗ ಮ್ಯಾರಿನೇಟ್ ಮಾಡ್ಬಿಟ್ಟಿದ್ದೀನಲ್ಲ, ಹಾಗಾಗಿ ನಾವಿವಾಗ ಹಂಗೆ ಇದು ಚಿಕನ್ನ ಸೇರಿಸ್ಕೋತೀನಿ. ಇನ್ ಕೇಸ್ ಚಿಕನ್ ಒಳಗ್ ಇದಾಗಿಲ್ಲ ಅಂದ್ರೆ, ಏನದು ಮೊಸರು ಹಾಕಿಲ್ಲ ಅಂದ್ರೆ, ನಾವೊಂದು ಮೊಸರು ಇದಕ್ಕೆ ಹಾಕೊಂಡು ಒಂದ್ 5 ನಿಮಿಷ ಹಸಿ ವಾಸನೆ ಹೋಗೋ ತನಕ ಬಿಡ್ಬೇಕಾಗತ್ತೆ. ಇವಾಗ ಚೆನ್ನಾಗಿ ಮ್ಯಾರಿನೇಟ್ ಆಗೋಗೈತೆ. ಅಯ್ಯೋ ಐಸು.
ಅಮ್ಮ ಮತ್ತೆ ನನ್ ತಂಗಿ ಇವಾಗ ಬಂದ್ರು.
ನಾವು ಸೀಮಂತಕ್ಕೆ ಹೋಗಿದ್ದು, ಇವಾಗ ಬಂದು.
ಏನಂದ್ರೆ ಚಿಕನ್ biriyani ಮಾಡೋ ಅಷ್ಟ್ರಲ್ಲಿ ಎಲ್ರು ಬರೋಕಿನ್ನ ಮುಂಚೆನೆ ಮಾಡೋಣ ಅಂತ ಅನ್ಕೊಂಡಿದ್ದು.
ಏನ್ ಮಾಡ್ತಾರೆ,
ನೋಡಿದ್ರೆ ಇವಾಗ ನಮ್ಮಮ್ಮ ಎಲ್ಲ ಬಂದ್ಬಿಟ್ಟಿದ್ದಾರೆ. ಅವ್ರು ಬರಕಿನ್ನ ಮುಂಚೆ ಚೆನ್ನಾಗ್ ಬಿಸಿ ಬಿಸಿ ಮಾಡಿ ಇಟ್ಬಿಡೋಣ ಅಂತ ಅನ್ಕೊಂಡಿದ್ದು.
ಬಂದ ತಕ್ಷಣ ನಾವು ತಟ್ಟೆ ತಗೋತೀವಿ ಅನ್ಕೊಂಡು ಇನ್ನೂ ರೆಡಿನೇ ಆಗಿಲ್ಲ.
ಅದು biriyani.
ಏನ್ biriyani ಏನು ಈಸಿ ಕೆಲ್ಸ ಅದು.
ಓಹೋ, 10 ನಿಮಿಷಕ್ಕೆ ಬಾ ಮಾಡು ನೀನು.
ಮಾಡಕ್ ಇಷ್ಟೋ ತನಕ ಬೇಕು.
10 ನಿಮಿಷಕ್ಕೆ ಬಾಬಾ ಮಾಡು. ಚಿಕನ್ನ ಬೇಯಕ್ ಇಟ್ಟಿದೆ ಒಂದ್ 5 ನಿಮಿಷ. 5 ನಿಮಿಷ ಆದ್ಮೇಲೆ ಈ ತರ ನೀರೆಲ್ಲ ಬಿಡ್ಕೊಂಡಿದೆ. ಇವಾಗ ಇದಕ್ಕೇನಂದ್ರೆ ಕಾಯಿ ಹಾಲು ಹಾಕೋತಾ ಇದೀನಿ. ಒಂದ್ ಸ್ವಲ್ಪ ಕಾಯಿ ಹಾಲು ಏನ್ ಸೋಸಕ್ ಹೋಗ್ಲಿಲ್ಲ, ಹಂಗೆ ಹಾಕೊಂತ ಇದೀನಿ. ಇನ್ನೊಂದೇನಂದ್ರೆ ಗೋಡಂಬಿನ ನೆನೆ ಹಾಕ್ಬಿಟ್ಟು ಅದ್ರದ್ದು ಗೋಡಂಬಿ ಹಾಲು ಹಾಕೋಬಹುದು. ಇವಾಗ ನಾನು ಕಾಯಿ ಹಾಲು ಹಾಕೋಬೇಕು. ಇದನ್ನು ಇವಾಗ ಒಂದ್ 5 ನಿಮಿಷ ಬಿಡ್ತೀನಿ. ಇದು ಏನ್ ಸಪೋರ್ಟಿಂಗು ನನ್ ತಂಗಿದು. ಏನದು ಒಂದ್ ನಿಮಿಷ ಇರಮ್ಮ, ನನಗ್ ಬಾಯಿ ಬರ್ತಾ ಇಲ್ಲ.
ಮೊಸರು ಬಜ್ಜಿ.
ನಮ್ಮಮ್ಮ ಮೊಸರು ಬಜ್ಜಿ ರೆಡಿ ಮಾಡ್ಕೊಂತವಳೆ. ಸಡನ್ ಆಗಿ ನನ್ಗೆ ಯಾಕೆ ಅಂತ ಗೊತ್ತಿಲ್ಲ, ಏನು ಬಾಯಿಗೆ ಅಷ್ಟ್ ಬೇಗ ಬರಲ್ಲ. ಡೈಲಿ ಅಡ್ಗೆ ಮಾಡ್ತಾ ಇರ್ಬೇಕು, ಅವಾಗ ಬಾಯಿಗೆ ಬರುತ್ತೆ. ಇವತ್ತು ಒಳ್ಳೆ ಬುದ್ಧಿ ಕೊಟ್ಬಿಟ್ಟವ್ರೆ ಗೈಸ್, ಒಳ್ಳೆ ಬುದ್ಧಿ ಕೊಟ್ಬಿಟ್ಟವ್ರೆ. shopping ಹೋಗಿ ಬಂದ್ಮೇಲೆ ರೆಡಿ ಮಾಡ್ಕೊಂತವಳೆ. ಅಂಡ್ ಇವಾಗ ಟೀ ಕೇಳಿದ್ರು ನೋಡಿ, ಇಷ್ಟೊತ್ತಿಗೆ 9 ಗಂಟೆಲಿ ಟೀ ಕುಡಿಬೇಕಂತೆ. ಇವಾಗ ಓಕೆ, ಇದು ಬೆಂದಿದೆ, ಚೆನ್ನಾಗ್ ಕುದೀತಿದೆ ಅಲ್ಲ, ನೀರ್ ಹಾಕೊಳ್ಳೋಣ. ಇವಾಗ ನೀರ್ ಹಾಕ್ಬೇಕು, ಒಂದೂವರೆ ಪಾವು.
ಗೆರೆ ಗೆರೆ ತನಕ ಹಾಕಿದ್ದೀರಾ?
ಹಾ, ಅದ್ ಯಾವ್ದೋ ಸಣ್ಣದಿತ್ತು ಲೋಟ, ಅದ್ರಲ್ಲಿ ಸಣ್ಣ ಲೋಟದಲ್ಲಿ ತೋರ್ಸಿ ಅಂಬಿಕಾ, ಲೋಟ ಐತೆ ಒಂದು.
ಅಲ್ಲಿ ಹೋಡ್ದಲ್ಲಿ 1.5.
ಎಲ್ಲ ಸಣ್ಣದಿದ, ಇದು ಸಣ್ಣ, ಇದು ಅರ್ಧ ಎಲ್ಲಿಗೆ ತಕ್ಕ ಹಾಕಿದ್ಯಾ?
ಹಾ, ಅದ್ರಲ್ಲಿ. ಸಾಕ ಒಂದೂವರೆ.
ಬೇಜಾನ.
ಏನು ಚಾಕ್ಲೇಟು ಬಿಸ್ಕೆಟು?
ಇವಾಗ ಏ ಬಿಡು, ನೀರ್ ಹಾಕಮ್ಮ. ನಮ್ಮಮ್ಮ ಸಪೋರ್ಟ್ ತಗೋತಾ ಇರೋದು ನೀರ್ ಹಾಕಕ್ಕೆ.
ಉಪ್ಪು ಹಾಕಿದ್ಯಾ?
ಉಪ್ಪು ನೋಡು, ಉಪ್ಪು ಹಾಕಿದೀನಿ, ನಿನ್ ಟೇಸ್ಟ್ ನೋಡು. ಒಳ್ಳೆ ಟೈಮ್ಗೆ ಬಂದಿದ್ಯಾ ಕಣಮ್ಮ ಹೆಲ್ಪ್ ಮಾಡಕ್ಕೆ. ಅಕ್ಕಿನೂ ನೀರಲ್ಲಿ ನೆನ್ಸಿದೀನಿ.
ಏ ಏನ್ ತಿಕ್ಲು, ಹೋಗೋ ಕಡೆಗೆ.
ಹೂವ ಚೆನ್ನಾಗ್ ಕಾಣಿಸ್ತೈತೆ. ಹಾ, ಹೆಂಗೈತೆ?
ಉಪ್ಪ ಸ್ವಲ್ಪ ಖಾರ ಸಾಕು, ಖಾರನೇ ಇಲ್ಲ.
ಉಪ್ಪು ಹಾಕ್ಬೇಕಾ? ಎಷ್ಟು? ಖಾರ ಇಲ್ವಾ? ಉಪ್ಪಾ, ನನ್ ಎದ್ರುಕೊಂಡ್ಬಿಟ್ಟಿದೆ ಖಾರ ಐತೆ ಅಂತ.
ನಾನು ಹೇಳ್ದೆ ಅವ್ರಿಗೆ ನೀರೆಲ್ಲ ಹಾಕಿದ್ಮೇಲೆ ಖಾರ ಬರಲ್ಲ ಕಣೆ.
ಇವಾಗ ಕಾಯಿ ಹಾಕಿದೀನಲ್ಲಮ್ಮ, ಕಾಯಿ
ಹಾಕಿ
ಅದ್ ನಾನು ಅಮ್ಮ
ಹಾಲು.
ಹಾಕಿ.
ರುಬ್ದಾಗ್ಲೂನು ಬಾಯಿಗ್ ರುಚಿ ಹಿಂಗ್ ಹಾಕೊಂಡ್ ನೋಡಿದ್ನ, ಖಾರ ಬರ್ಲಿಲ್ಲ. ಅದು ಜಾಸ್ತಿ ಹೊತ್ತು
ಮೆಣಸಿನ್ಕಾಯಿ ಖಾರ ಇಲ್ಲ,
ಅಂಬಿಕಾ, ಕಾಯಿ ಹಾಲು ಹಾಕಿದೀನಿ, ಅದಕ್ಕೆ ಸರಿ ಆಯ್ತು ಅಂಬಿಕಾ.
ಇಲ್ಲ, ನೀ ಅದು ಚಿಕನ್ ಇದಾಕ ಹಾಕ್ದಾಗ್ಲೇನೆ ಅದು ಖಾರ ಇರ್ಲಿಲ್ಲ.
ಸಾಕು.
ಹೌದಾ? ಖಾರ ಉಪ್ಪು ಸರಿಯಾಗೈತಾ?
ಸಾಕು, ಮುಚ್ಚು.
ಖಾರ ಪುಡಿನ ಸ್ವಲ್ಪ ಹಾಕ್ಬೇಕಿತಾ?
ಬೇಡ ಬೇಡ, ಸಾಕು, ಬೇಡ.
ಹಾಕ್ಲ ಇನ್ನೊಂಚೂರು? ಶಿಫ್ಟ್ ಮಾಡ್ಬಿಟ್ಟಾ? ಓಕೆ, ಇದಿವಾಗ ಒಂದು 5 ನಿಮಿಷ ಕುದೀಲಿ ನೀರಲ್ಲಿ.
ಮುಚ್ಚು ಹಂಗೆ.
ಸೊ ಇದಕ್ಕೆ ಆಮೇಲೆ ಫೈನಲ್ ಆಗಿ ಅಕ್ಕಿ ಹಾಕೋಬೇಕು. ನೆನ್ಸಿ ಇಟ್ಟಿದ್ದೀನಿ ಅಕ್ಕಿ. ಅದ್ ಹಾಕೊಂಡಾದ್ಮೇಲೆ ಸ್ವಲ್ಪ ಮೇಲ್ಗಡೆ ಹಂಗೆ ತುಪ್ಪ ಹಾಕೊಂಡು ಒಂದ್ ವಿಷಲ್ ಕೂಗಿಸ್ಕೊಂಡ್ರೆ biriyani ರೆಡಿ. ಆಮೇಲೆ biriyani ಆದ್ಮೇಲೆ ತೋರಿಸ್ತೀನಿ.
ಟಾಟಾ.
ಓಕೆ, ಇವಾಗ ಅಲ್ಲಿ biriyani ರೆಡಿ ಆಗ್ತಿದೆ. ಅಷ್ಟರಲ್ಲಿ ಏನ್ ಮಾಡೋಣ ಅಂದ್ರೆ ಎಲ್ಲ ಓಪನ್ ಮಾಡೋಣ, ಎಲ್ಲರಿಗೂ ತೋರಿಸ್ಬೇಕು. ಹಾಗಾಗಿ ಇವ್ರು ಬರೋ ತನಕನೇ ವೆಯ್ಟ್ ಮಾಡ್ತಿದ್ದಿದ್ದಲ್ವಾ. ಇದು ನನ್ ಕಡೆಯಿಂದ ಇವ್ರಿಬ್ರಿಗೂ ಕೊಡ್ತಾ ಇರೋದು ಡ್ರೆಸ್ ಇದು, ಓಕೆನಾ? ಪಿಂಕ್ ಕಲರ್ ಒಂದ್ ಇದು ಈ ತರ ಬಂದಿದೆ,
ಏನ್ ಇದು ಕಾಟ?
ಗೌನ್ ತರ. ಫ್ರಾಕ್ ಚೆನ್ನಾಯ್ತಾ? ಕಲರ್ ಇದ್ರಲ್ಲಿ ಬೇರೆ ಕಲರ್ ಇತ್ತು, ಕಲರ್ ಗೊತ್ತಿಲ್ಲ, ಒಂಥರ ಮರೂನ್ ಕಲರ್ ಇತ್ತು.
ಕಲರ್ ಏನು ಹೋಗಲ್ವಾ?
ಇಬ್ರಿಗೂ ಒಂದೇ ಕಲರ್ ಅಂದ್ಬಿಟ್ಟು ಇಬ್ರಿಗೂ ಒಂದೇ ಕಲರ್ ತಗೊಂಡಿದ್ದು. ಅಂಡ್ ಇದು ಅಷ್ಟೇ, ಇದು ಸೇಮೆ, ಇದು ಮತ್ತೆ ಅದು. ಮತ್ತೆ ನೆಕ್ಸ್ಟು ಇದೆಲ್ಲ ನನ್ನ ತಂಗಿಗೆ ಪ್ಯಾಂಟು. ಅದಾದ್ಮೇಲೆ ಇದು ಪ್ಯಾಂಟು. ಇದು ಎಲ್ಲ ಫಾರ್ಮಲ್ಸ್ ಇದೆ. 5 ಅಲ್ಲಿ ಇಟ್ಟಿದ್ಯಾ, 2 ಅಲ್ಲಿ ಇಟ್ಟಿದ್ಯಾ? 2 ಅಲ್ಲಿ ಇಡು, 1.
1.1 ಕರೆಕ್ಟ್ ಆಗೈತೆ.
ಓಕೆನಾ? ಮತ್ತೆ ಇದು ಅಷ್ಟೇ, ಇದು ಫಾರ್ಮಲ್ ಪ್ಯಾಂಟು, ಪಿಂಕಲ್ಲಿ ತಗೊಂಡ್ಬಿಟ್ಟವಳೆ. ಇದಾದ್ಮೇಲೆ ನೆಕ್ಸ್ಟು
ಎಷ್ಟಿವೆಲ್ಲ?
ಹೇಳ್ತೀನಿ ಆಮೇಲೆ. ಇದು ಅವಳೇನೋ ಒಂದು ಡ್ರೆಸ್ ಸ್ಟಿಚ್ ಹಾಕ್ಸಿದಾಳಂತೆ, ಅದಕ್ಕೆ ಈ ವೇಲು, ಈ ದುಪಟ್ಟ ಮ್ಯಾಚ್ ಆಗುತ್ತಮ್ಮ?
ದುಪ್ಪಟ್ಟ ಆಗುತ್ತಲ್ಲ ಮ್ಯಾಚು.
ಎಷ್ಟು ಗೊತ್ತಾ ಹುಡ್ಕಿ ತಂದಿದ್ದು ಈ ವೇಲ್, ಚೆನ್ನಾಗೈತೆ.
ಇದೇನು ಸೀರೆ ಇದ್ದಂಗೆ ಐತೆ ಇಷ್ಟುದ್ದಕ್ಕೆ,
ಅವಳ ಡ್ರೆಸ್ಸಿಗೆ ಅವಳಿಗೆ ಕರೆಕ್ಟಾಗಿ ಆಗುತ್ತೆ. ಸೊ ಇದೊಂದು. ಅದಾದ್ಮೇಲೆ ಇದೆಲ್ಲ ಇದು ನಮ್ಮಮ್ಮಂಗೆ ತಗೊಂಡ್ ಬಂದಿರೋದು.
ಚೆನ್ನಾಯ್ತಲ್ಲ ದುಪ್ಪಟ್ಟ. ಏ
ಚೆನ್ನಾಗೈತಾ? ಇಷ್ಟ ಆಯ್ತಾ? ನಮ್ಮ ಅಮ್ಮಂಗೆ ತಿರುಗಿಸು, ನಮ್ಮ ಅಮ್ಮಂಗೆ ಇಷ್ಟ ಆಯ್ತಾ ನೋಡೋಣ. 2ಗೆ ಕೊಡು, 1ಗೆ 2 ಕೊಡು.
ಸೂಪರ್.
ಇದು ನನಗೆ ತಗೊಬಂದಾರೆ ನನ್ನ ಬರ್ತಡೆಗೆ,
ನಮ್ಮಮ್ಮ ಆಕ್ಚುಲಿ ಒಪ್ಪಲ್ಲ. ನಾವೇನ್ ಅನ್ಕೊಂಡ್ ಬಂದಿದ್ದೋ ಗೊತ್ತಾ? ನಿನ್ ಬರ್ಡೇ ಡೇಟೇ ಗೊತ್ತಿಲ್ಲ.
ನನ್ನ ಬರ್ತಡೆಗೆ ಅಂತ ತಗೋ.
ನಾವೇನ್ ಅನ್ಕೊಂಡ್ ಬಂದಿದ್ದು ಗೊತ್ತಾ? ನಮ್ಮಮ್ಮಂಗ್ ಒಪ್ಸಕ್ ಆಗಲ್ಲ ಅನ್ಬಿಟ್ಟೆ ತಗೊಂಡ್ಬಂದಿದ್ದು.
ಪಿಂಕು ಚಿನ್ನು. ಓಕೆ ಓಕೆ, ಇಷ್ಟ.
ಇಷ್ಟ ಆಯ್ತಾ ಪಕ್ಕ?
ಆರೆಂಜ್ಗಿನ್ನ ಇದು ಚೆನ್ನಾಗೈತೆ.
ಅಂಬಿಕಾ ನನ್ ಸೆಲೆಕ್ಷನ್. ಓಕೆ, ಇದು ಈ ತರ, ಇಲ್ಲಿ ಈ ತರ.
ಕಾಂಬಿನೇಷನ್ ಚೆನ್ನಾಗೈತಿ. ಇದು ಕೊಡು.
ನಿನ್ನ ಹತ್ರ ಪಿಂಕ್ ಜಾಸ್ತಿ ಇತ್ತಂತಲ್ಲ?
ಅದೇ ಆ ಥರ ಪಿಂಕು, ನನಗೆ ಪಿಂಕ್ ಇಷ್ಟ, ಚೆನ್ನಾಗೈತೆ.
ಓಕೆ, ಅದು ಡಾರ್ಕು.
ಚಿನ್ನ ಅಲ್ಲ, ಚಿನ್ನ ಚೆನ್ನಾಗೈತೆ.
ಇನ್ನ ನೆಕ್ಸ್ಟು ಇಲ್ಲೇನು ಇದೆಲ್ಲ ಲಾಸ್ಟಿಗೆ ತೋರಿಸ್ತೀನಿ.
ಎಲ್ಲೋ ತಗೋ, ಸುಮ್ಮನೆ ಬರೀ ಹಾಕಿದ್ನ.
ಫಸ್ಟು ಬಟ್ಟೆಗಳನ್ನ ತೋರಿಸ್ಬಿಡ್ತೀನಿ. ಸೊ ಅಷ್ಟೇ. ಅದಾದ್ಮೇಲೆ ಇದೊಂದು ಒಂದು ಜಾಕೆಟ್ ಥರ ಐತೆ, ಇದೊಂದು ಟಾಪು, ಓಕೆನಾ? ಇದು ಆ್ಯಕ್ಚುಲಿ 150 ರುಪೀಸ್ ಇರಬೇಕಷ್ಟೇ. ಮತ್ತು ಈ ಟೀ ಶರ್ಟ್ ಅಲ್ಲ, ಟೀ ಶರ್ಟ್ ಅಲ್ಲ, ಶರ್ಟ್. ಈ ಶರ್ಟು ನನಗೆ ಇದರ ಪಿಂಕ್ ಕಲರ್ ನೋಡಿದ್ರೆ ಚೆನ್ನಾಗಿತ್ತು, ಬಟ್ ಅದು ಎಲ್ ಸೈಜು, ದೊಡ್ಡ ಸೈಜ್ ಇತ್ತು.
ಯಾರಿಗದು? ಅದೆಲ್ಲಿ ತಗೊಂಬಂದಿದ್ದು?
ಅದು ಹೇಳ್ತೀನಿ ಆಮೇಲೆ, ಅಲ್ಲಿ malleshwaram. ಆಮೇಲೆ ಜೀನ್ಸು,
ಈಗ ಹೋಗಿ ಅಷ್ಟು ಜೀನ್ಸ್ ಹೊತ್ಕೊಂಬಂದು ಮತ್ತೆ ಹೊತ್ಕೊಂಬಂದವಳೆ.
ಆಮೇಲೆ ಇನ್ನೊಂದೇನಂದ್ರೆ
ನೀನು ಹೋಗ್ಬೇಡ, ಹೋಗು ನೀನು ತಗೋಬಾ.
ಈ ಡ್ರೆಸ್ biriyani ಆನ್ ಮಾಡ್ದಾ?
ಇವಾಗ
ಇದು ನನಗೆ ಕೋಆರ್ಡ್ ಸೆಟ್ ತಗೊಂಡಿದ್ದೀನಿ ಅಷ್ಟೇ, ಕ್ರೀಮ್ ಕಲರಲ್ಲಿ.
ಎಲ್ಲ
ಇನ್ನೊಂದೇನಂದ್ರೆ
ಟಾಪು ಪ್ಯಾಂಟ್ ನಾನು ತಗೊಂಡಿಲ್ವ ಹತ್ರ.
ಇವಾಗ ಒಂದ್ ಸ್ವಲ್ಪ ಕ್ಲಿಪ್ಸು ನಾನು ತಗೊಂಡಿಲ್ಲ, ನಾನು ಒಂದೇ ಕ್ಲಿಪ್ ತಗೊಂಡಿರೋದು. ನನ್ನ ತಂಗಿ ಕ್ಲಿಪ್ ಬೇಕು ಅಂದ್ಬಿಟ್ಟು ಕ್ಲಿಪ್ ತಗೊಂಡಿದ್ದು.
ಚೆನ್ನಾಗಿ ಚಿನ್ನ ಇದು ಬಟ್ಟೆ
ಅದೆಲ್ಗಲ್ಲ ತಕೊಂಡು ಹೋಯ್ತಾಳವ.
ಜಾಸ್ತಿ ಇರ್ಲಿಲ್ಲ ಅಮ್ಮ ಬಟ್ಟೆ ಇದು, ನಾವು ಇನ್ನೊಂದ್ಸಲ ಬರೋಷ್ಟ್ರಲ್ಲಿ ಅದು ಇಲ್ವೇ ಇಲ್ಲ.
ಚೆನ್ನಾಗೈತೆ ಸೆಟ್ಟು.
ಇದು ನನಗೆ ಒಂದೇ ಒಂದು ವೈಟ್ ಕಲರ್ ಬೇಕಿತ್ತು, ಸೊ ಇದೊಂದು ವೈಟ್ ಕಲರಲ್ಲಿ ಇದು ನನ್ನ ತಂಗಿಗೆ ಅವಳಿಗೆ ತಗೊಂಡಿರೋದು.
ಅಲ್ಲ, ಕ್ಲಿಪ್ ಎಲ್ಲಿಂದ ತಕೊಂಡು ಹೋಯ್ತಾಳೆ.
ಮತ್ತೆ ಇದ್ರಲ್ಲಿ ನನ್ನ ಹತ್ರ ಇತ್ತು, ಇದು ಚಿಕ್ಕು ತಗೊಂಡ್ಮೇಲೆ ಚೆನ್ನಾಗೈತೆ ಇದು. ಮತ್ತೆ ಇದೊಂದು, ಆಮೇಲೆ ಫ್ಲವರ್ದು ಹೆಂಗಿದೆ ಫ್ಲವರು, ಝೂಮ್ ಮಾಡು ಅಲ್ಲಿ ಒನ್ಗೆ, ಇದು ಝೂಮು.
ನಾನು ಹೋಯ್ತೀನಿ, ಯಾರನ್ನ ಕರ್ಕೊಂಡು ಹೋಗಲ್ಲ ನೆಕ್ಸ್ಟ್ ತಿಂಗಳಲ್ಲಿ, ಡಿಸೆಂಬರಲ್ಲಿ.
ಹಾಂ, ಇದು ಫ್ಲವರ್ ಇದೆ, ಸೂರ್ಯಕಾಂತಿ ಹೂ.
ಕೆಲ್ಸಕ್ಕೆಲ್ಲ ಆಗುವಂಥ ಬಟ್ಟೆಗಳು ಸಿಗ್ತವೆ. ಈಗ ಚೆನ್ನಾಗೈತೆ ಡ್ರೆಸ್, ಹೊಲಿಸ್ಕೊಳ್ಳಲ್ಲ ವೇಲಿಲ್ಲಲ್ಲ ಇದಕ್ಕೆ,
ಸೊ ಓಕೆ, ಇಷ್ಟು ವೇಲಿಲ್ಲ. ಆಮೇಲೆ ಇದು
ಕ್ಲಾತ್ ಚೆನ್ನಾಗೈತೆ.
ಇಯರಿಂಗ್ಸು, ಇದು ಅವಳ ಬಟ್ಟೆಗೆ ಮ್ಯಾಚ್ ಆಗುತ್ತೆ ಅಂತ ತಗೊಂಡ್ ಬಂದಿದ್ದು, ಆಗುತ್ತಾ ಏನೋ ಗೊತ್ತಿಲ್ಲ.
ಎಲ್ಲ
ಇದು ನನ್ನ ಕಡೆಯಿಂದಾನೆ, ನಾನು ಇಟ್ಕೋ, ಆಮೇಲೆ ಕೊಡ್ಲಾ. ಆಮೇಲೆ ಇದೊಂದು ಸರ, ಹತ್ರಕ್ ಬಾ ತೋರ್ಸಂಗೆ ಝೂಮ್ ಮಾಡು. ಇದು ಇನ್ವಿಸಿಬಲ್, ಇವಾಗ ಟ್ರೆಂಡಿಂಗ್ ಅಲ್ಲಿ ಜಾಸ್ತಿ ಇರೋದು.
ಅವಳು ಇದ್ರಲ್ಲಿ ಬಿಗ್ ಬಾಸ್ ಅಲ್ಲಿ ಇವಳು ಹಾಕೊಂಡಿದ್ಲು, ಏನು ಅವಳ ಹೆಸರು? ಚಿನ್ನು ಸ್ಪಂದನ.
ಸ್ಪಂದನ.
ಇದು ಆಕ್ಚುಲಿ ಟ್ರೆಂಡಿಂಗ್ ಅಲ್ಲಿ ಇದೆ ಇವಾಗ. ನಾನು ಈ ಕಲರ್ ತಗೊಂಡೆ, ಮತ್ತೆ ನನ್ನ ತಂಗಿ ಈ ಕಲರ್ ಪರ್ಪಲ್, ಲೈಟ್ ಪರ್ಪಲ್ಲು, ಮತ್ತೆ ಇದೊಂದು ಅಷ್ಟೇ ಅಷ್ಟೇ ಗೈಸ್.
ಇವಳಿಗೊಂದು ತರ್ಬೇಕಿತ್ತು ಪಾಪುಗೆ,
ಇವಾಗ biriyani ರೆಡಿ ಆಗಿದೆ. ಸೊ ಅದು ವಿಷಲ್ ಆಗ್ಲಿ, ಆಮೇಲೆ ಊಟ ಮಾಡೋಣ. biriyani ಹೇಗಿದೆ ಅಂತ ಆಮೇಲೆ ಕೇಳೋಣ, ಓಕೆನಾ?
ಪಾಪುಗೊಂದು ತರ್ಬೇಕು ತಾನೇ.
ನೀವು ಆಮೇಲೆ ಹೋಗಿ ತಗೊಳ್ಳಿ.
ಇದ್ರಲ್ಲಿ ಯಾವ್ದು ಚಿನ್ನು.
ಓಪನ್ ಮಾಡು ಗೈಸ್, biriyani ರೆಡಿ. ಓಪನ್ ಮಾಡಿ.
ಕೆಲಸನ ನೀನು ತಗೊಂಡಿಲ್ಲ.
ಚೆನ್ನಾಗಾಗಿದೆ ಅನ್ಸುತ್ತೆ, ಟೇಸ್ಟ್ ನೋಡೋಣ ಇವಾಗ. ಎಲ್ಲಾರು ಇಲ್ಲಿ ನೆಲ ಬೇರೆ ಹೆವಿ ಕೊರಿತಿದಲ್ಲ, ಚಾಪೆ ಆರಿಸ್ಬಿಟ್ಟು ಇದ್ರ ಮೇಲೆ ಕೂತಿದ್ದೀವಿ.
ಯಾರು ಇದಕ್ಕೂ ಮ್ಯೂಸಿಕ್ ಇಟ್ಟಿದ್ಯಲ್ಲ.
ಫುಲ್ಲು ತಿರುಗಿಸ್ಬೇಕು ಕ್ಲೀನಾಗೆ.
ಎಲ್ಲರೂ ಇವಾಗ ಊಟ ಕೂತಿದ್ದೀವಿ. ಸೊ ನೋಡೋಣ ಹೇಗಿದೆ ಟೇಸ್ಟು ಅಂತ. ಅಮ್ಮ ಟೇಸ್ಟ್ ಹೇಳು ತಿನ್ಬಿಟ್ಟು.
ಕಟ್ ಮಾಡಿ ಮಾಡ್ತೀನಿ.
ಅಂಬಿಕಾ ಟೇಸ್ಟ್ ಹೇಗೈತೆ?
ಚೆನ್ನಾಗಿದೆ, ಸಖತ್ತಾಯ್ತು.
ಚೆನ್ನಾಗೈತೆ.
ಚೆನ್ನಾಗಾಯ್ತಾ? ಅಮ್ಮ ಹೆಂಗೈತಮ್ಮ?
ಚೆನ್ನಾಗೈತೆ.
ಪಕ್ಕಾ
ಹ್ಮ್.
ಚೆನ್ನಾಗಾಯ್ತಾ? ಅಂಬಿಕಾ ಚೆನ್ನಾಗಾಯ್ತಾ?
ಚೆನ್ನಾಗೈತೆ.
ಸಿಂಪಲ್ ಆಗಿ ಮಾಡಿರೋದು ಆ್ಯಕ್ಚುಲಿ, ನಾವು ಜಾಸ್ತಿ ಏನು ಮಸಾಲೆ ಎಲ್ಲ ಹಾಕಿಲ್ಲ. ನಾನು ಇವಾಗ ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ ಗೊತ್ತಾಗುತ್ತೆ ಗೈಸ್.
ಚೆನ್ನಾಗೈತೆ.
ಒಬ್ಳೇ ಮಾಡಿಲ್ಲ, ನಾನು ಸೇರ್ಕೊ, ನಾನು ಮಾಡಿದ್ದೀನಿ.
ಚೆನ್ನಾಗಿದೆ. ನಿನ್ನೂ ನಾನೊಬ್ಬಳೇ ಮಾಡಿಲ್ಲ, ಒಗ್ಗರಣೆ ಹಾಕಿರೋದೆಲ್ಲ ನಾನೇ, ಹೆಚ್ಚಿರೋದೆಲ್ಲ ಏಳು ಹೆಚ್ಚಿಕೊಟ್ಟವಳು ಮಸಾಲೆಗೆ. ಖಾರ ಐತೆ ಸಿಕ್ಕಾಪಟ್ಟೆ, ಮೀಡಿಯಮ್ ಆಗೈತೆ, ನನಗೆ ಖಾರ ಅನ್ಸುತ್ತೆ.
ಏನಿಲ್ಲ, ಖಾರ ಸರಿ.
ಸೊ ಓಕೆ, ಊಟ ಆದ್ಮೇಲೆ ಸಿಗ್ತೀನಿ, ಇನ್ನೇನಿಲ್ಲ ಸಿಗೋದು. ಓಕೆ, ಊಟ ಆದ್ಮೇಲೆ ಇನ್ನೇನಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.